ತಾಲೂಕಾಡಳಿತ Aurad ಪರವಾಗಿ ಇಂದು ತಹಶೀಲ್ ಕಾರ್ಯಾಲಯದಲ್ಲಿ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳಾದಂತಹ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಭಾರತ ರತ್ನ ಬಾಬು ಜಗಜೀವನ್ ರಾಮ್ ಅವರ ಒಂದು ಜಯಂತ್ಯೋತ್ಸವ ಪೂರ್ವಭಾವಿ ಒಂದು ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಒಂದು ಬಹಳ ವಿಷಾದನೀಯ ಮತ್ತು ನಾಚಿಕೆಗೇಡಿನ ಸಂಗತಿ ಏನಂದ್ರೆ, ಒಂದು ಮೀಸಲು ಕ್ಷೇತ್ರ, ಈಗಾಗಲೇ ಶಿವಣ್ಣರು ಹೇಳಿದಂಗೆ ಮೀಸಲು ಕ್ಷೇತ್ರ ಇರ್ತಕ್ಕಂಥ ತಾಲೂಕಿನಲ್ಲಿ ನಲವತ್ತಕ್ಕಿಂತ ಅಧಿಕ ಇಲಾಖೆಗಳು ಅಧಿಕಾರಿಗಳು ಇದ್ರು ಕೂಡ ಕೇವಲ ನಾಲ್ಕೈದು ಅಧಿಕಾರಿಗಳು ಸಭೆಗೆ ಬಂದಿದ್ದಾರೆ ಅಂದ್ರೆ ಆ ಅಧಿಕಾರಿಗಳ ಬೇಜವಾಬ್ದಾರಿತನ, ಅಧಿಕಾರಿಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಎಷ್ಟು ಗೌರವ ಇದೆ ಅಂತಕ್ಕಂಥದ್ದು ಅದು ಕಾಣ್ತಾ ಇದೆ. ಇವತ್ತು ನಾವು ನಮ್ಮ ಸಮಾಜದ ಪರವಾಗಿ, ಎಲ್ಲ ಬುದ್ಧಿಜೀವಿಗಳ ಪರವಾಗಿ ಈ ಒಂದು ಸಭೆಗೆ ನಾವು ಬಹಿಷ್ಕಾರ ಮಾಡ್ತೇವೆ. ಮತ್ತೊಂದು, ನಾವು ಮಾಧ್ಯಮದ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇವತ್ತು ಸಭೆಗೆ ಬರದೇ ಇರ್ತಕ್ಕಂತ ಅಧಿಕಾರಿಗಳ ಮೇಲೆ ತಾವು ಒಂದ್ ವೇಳೆ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ನಾವು ತಹಶೀಲ್ ಕಾರ್ಯಾಲಯದಲ್ಲಿ ಜಯಂತಿಯನ್ನು ಮಾಡಲಿಕ್ಕೆ ಬಿಡೋದಿಲ್ಲ.